ಟ್ರೇಲರ್ ನೋಡಿದ್ರೆ ಇದು ಮೊದಲ ಅಧ್ಯಾಯ ನಮ್ಮ Kannada ದ ಮೊದಲನೇ ವೆಬ್ ಸೀರೀಸ್ಗೆ. ಹೇಗಿದೆ ಟ್ರೇಲರ್ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Ekam trailer. Directed by ಅನ್ನೋದಕ್ಕಿಂತ ಒಂದು ಟೀಮ್ಗೆ ವರ್ಕ್ನ ಮಾಡಿದ್ದಾರೆ. ತುಂಬಾ ಜನ ಈ ಕತೆಗೆ ಹಾಗೆ ವೆಬ್ ಸೀರೀಸ್ಗೆ ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸಿಂಪಲ್ ಸ್ಟಾರ್ rakshit shetty ಅವರು ಪ್ರೊಡ್ಯೂಸ್ ಮಾಡ್ತಿರೋ ಮೊಟ್ಟ ಮೊದಲ Kannada Webseries ಇದಾಗತ್ತೆ. ಹಾಗೆ ಒಬ್ಬ ನಟನಾಗಿ ಮುಂದೆ ಬಂದು ಈ ರೀತಿ ಕತೆಗಳಿಗೆ ಹೆಗಲು ಕೊಡ್ತಿರೋದಕ್ಕೆ ರಕ್ಷಿತ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಬಿಗ್ ಸೆಲ್ಯೂಟ್. ಕಾರಣ ಚಿತ್ರ ಆಗಿರ್ಲಿ ಚಿತ್ರಮಂದಿರ ಆಗಿರ್ಲಿ ಕಾಣೆ ಆಗ್ತಿದೆ. ಅದರಲ್ಲೂ ಒಬ್ಬ ಇನಿಷಿಯೇಟಿವ್ ತಗೊಂಡು ಟೀಮ್ನ ಕಟ್ಟಿ ಈ ರೀತಿ ಸಕ್ಸಸ್ನ ಪಡ್ಕೋತಾ ಇದ್ದಾರೆ. ಈಗ ಸ್ಟ್ರೇಟ್ ಟ್ರೇಲರ್ ಕಡೆ ಬರೋಣ. ನನಗೆ ಫಸ್ಟ್ ಇಷ್ಟ ಆಗಿದ್ದು ಟ್ರೇಲರ್ನ ಪ್ರೆಸೆಂಟ್ ಮಾಡಿರೋ ರೀತಿ and background score. Hats off to Mithun Mukundan, ಈಗ ಟ್ರೆಂಡಲ್ಲಿರೋ ಮ್ಯೂಸಿಕ್ ಡೈರೆಕ್ಟರ್.
ಬಂಜಿತ ಬಡಗು ದಾದನ ಮನ್ಪೊಡತ್ತಣ್ಣರೆ.
ಅಂದ್. ഇത് ദേവനെങ്ങനെ അറിയാം?
ಹಾಗೆ ವೆಬ್ ಸೀರೀಸ್ ಅಲ್ಲಿ ತುಂಬಾ ಜನ ಕಲಾವಿದರು ಇದ್ದಾರೆ. Prakash Raj, Raj B Shetty, Shine Shetty, ಇನ್ನು Kantara ದಲ್ಲಿ ಆಕ್ಟ್ ಮಾಡಿರೋ ಎಲ್ಲ ಕೋ ಆಕ್ಟರ್ಸ್ಗಳು ಈ Webseries ಅಲ್ಲಿ ಇದ್ದಾರೆ. ಬಟ್ ಆಲ್ರೆಡಿ Kantara ಬಂದಿದೆ, ಅದಕ್ಕೆ ನಾವು ಇವ್ರನ್ನ ನೋಡ್ಬೋದು. ಅಂಡ್ ಕತೆನೂ ಕೂಡ ಅದೇ ರೀತಿ ಇರ್ಬೋದು. ಟ್ರೇಲರ್ನ ನೋಡಿ ನನ್ಗನ್ಸಿದ್ದು ಕೋಲ, ಪಂಜುರ್ಲಿ daiva ಎಲ್ಲ ಮತ್ತೆ ಕಾಣಿಸ್ಕೋತಿದೆ. ಅದರ ಜೊತೆಗೆ ಆ ಫಿಯರ್, ಭಯ ಎಲ್ಲ ಕೂಡ ಈ ಟ್ರೇಲರ್ ಅಲ್ಲಿ ನೋಡ್ಬೋದು. ಅಂಡ್ ಜಾಸ್ತಿ ಕತೆನ ಬಿಟ್ಕೊಟ್ಟಿಲ್ಲ, ಇಂಟ್ರೊಡಕ್ಷನ್ ತರ ಈ ಟ್ರೇಲರ್ನ ರಿಲೀಸ್ ಮಾಡಿದ್ದಾರೆ.
ಅವಳದಮ್ಮ ಆ ಆಲದ ಮರದ ಕೆಳಗೆ ನಿಂತಿದ್ರು.
ನೂರ ನಲ್ವತ್ತೊಂಬತ್ತು ರೂಪಾಯಿನ ಕೊಟ್ಟು ಈ ವೆಬ್ ಸೀರೀಸ್ನ ನೋಡ್ಬೋದು. ಇದೇ ಜುಲೈ ಹದಿಮೂರಕ್ಕೆ ಸ್ಟ್ರೀಮ್ ಆಗ್ತಾ ಇದೆ ekam ಅನ್ನೋ ಒಂದು ವೆಬ್ಸೈಟ್ ಪ್ಲಾಟ್ಫಾರ್ಮ್ ಅಲ್ಲಿ. ಈಗ ಸ್ವಲ್ಪ ಫ್ಯಾಕ್ಟ್ ಮಾತಾಡೋಣ. Kannada ಫಿಲಮ್ಸ್ ಅಥವಾ Kannada ವೆಬ್ ಸೀರೀಸ್ಗಳು O T T ಅವರು ತಗೋತಾ ಇಲ್ಲ. ಯಾಕೆ? ಇತ್ತೀಚೆಗೆ ನಡೆದಿರೋ ಬೆಳವಣಿಗೆ ಇಂಡಸ್ಟ್ರಿಲಿ ಅಥವಾ ಒಂದು ಯೂನಿಟಿ ಮಿಸ್ ಆಗಿದೆ ಅಂಡ್ ತುಂಬಾ ರೊಟೀನ್ ಸ್ಟೋರೀಸ್ಗಳ ಸಿನಿಮಾಗಳು ಜಾಸ್ತಿ ಬಂತು. ಅದೇ ಕಾರಣ ಇರ್ಬೋದು ಅಂತ ನಂದು ಒಂದು ಒಪಿನಿಯನ್. ನೋಡೋಣ ಚೇಂಜಸ್ ಯಾವಾಗ ಆಗುತ್ತೆ ಅಂಡ್ ಯಾರು ಮಾಡ್ತಾರೆ ಅಂತ. ನಿಮಗೆ ಈ ಫ್ಯಾಕ್ಟ್ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಇವತ್ತಿನ ಈ ಟ್ರೇಲರ್ ರಿವ್ಯೂ.
ഈ നക്ഷത്രങ്ങളിൽ പലതും പണ്ടേ മരിച്ചതാ, അറിയോ?
ಈಗ ಒಂದೆರಡು ಫೋಟೋ ಕಳಿಸು ನಿಂದು. ಹಾ, ಈಗಲೇ.
നീ ആരാ? നിനക്ക് എന്താ വേണ്ടത്?
ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ಕಂಟೆಂಟ್ ಜೊತೆಗೆ ಸಿಗೋಣ.